ನಮಸ್ಕಾರ, ನಾನು ನಿರ್ದೇಶಕ b ramamurthy. Kannada ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಟರ್ನೆಟ್ ಮೂಲಕ ಸುದ್ದಿ ಪ್ರಸಾರಗಳನ್ನು, ಚಿತ್ರರಂಗದ ಆಗುಹೋಗುಗಳನ್ನು, ಸುದ್ದಿಗಳನ್ನು ಪ್ರಸಾರ ಮಾಡುವಂಥ ಒಂದು ಜಾಲ ಶುರುವಾಗಿದ್ದೇ Chitraloka ಡಾಟ್ ಕಾಮ್ ಅಂತ. ನನ್ನ ಆತ್ಮೀಯರಾದಂಥ ವೀರೇಶ್ ಅವರು ಅದನ್ನು ಶುರು ಮಾಡಿ ಚಿತ್ರರಂಗಕ್ಕೆ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಈಗ ಅದು ಬೆಳೆದಿರೋ ರೀತಿ ಹೇಗೆ ಅಂತ ಹೇಳಿದ್ರೆ, ಲಕ್ಷಾಂತರ ಅಭಿಮಾನಿಗಳು ಆ Chitraloka ಡಾಟ್ ಕಾಮ್ನ ವೀಕ್ಷಣೆ ಮಾಡುವಂಥದ್ದು ಈಗ ನಾವು ನೋಡ್ತಾ ಇರ್ತೀವಿ. ಇವತ್ತು Chitraloka ಡಾಟ್ ಕಾಮ್ಗೋಸ್ಕರ ನಾನು ನಿಮ್ಮ ಮುಂದೆ ಬಂದಿರೋದಕ್ಕೆ ನನ್ನ ಸುದೈವ ಅಂತ ಅಂದ್ಕೊಂಡು ನನ್ನ ಮಾತನ್ನ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಸ್ಕಾರ ವೀಕ್ಷಕರೇ. ನಾನು ಬಹುಶಃ ಎರಡು ಸಾವಿರದ ಹತ್ತರಲ್ಲಿ ಕ್ರೇಜಿ ಕುಟುಂಬ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದು, ನಿರ್ದೇಶನ ಮಾಡಿದ್ದು. ರಮೇಶ್ ಅರವಿಂದ್ ಹಾಗೂ ಅನಂತ್ನಾಗ್ ಕಾಂಬಿನೇಷನಲ್ಲಿ ಮೊದಲ ಚಿತ್ರ ಅದು. ಯಾವುದು ಅವರಿಬ್ಬರ ಕಾಂಬಿನೇಷನಲ್ಲಿ ಬಂದಿದ್ದು ಬಹುಶಃ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಾದ ನಂತರ ನಾನು ಯಾವ ಚಿತ್ರಗಳನ್ನು ಮಾಡೋಕ್ಕೂ ಆಗಲಿಲ್ಲ. ಹದಿನಾರರಲ್ಲಿ ಶುಭ್ರ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೀನಿ. ಅದು ಬಿಡುಗಡೆದಕ್ಕೆ ಅವಕಾಶ ಆಗಲಿಲ್ಲ ಅಷ್ಟೇ. ಯಾಕಂತಂದರೆ ಒಂದು ಕಥಾಹಂದರನೇ ಒಂದು ವಿಭಿನ್ನವಾದಂಥ ಕಥಾಹಂದರ ಇತ್ತು, ಸೀಮಿತವಾಗಿ ಒಂದು ಬಡ್ಜೆಟ್ನಲ್ಲಿ ಮಾಡೋದಂಥ ಸಿನಿಮಾ. ಸೊ ಆ ಬಡ್ಜೆಟಲ್ಲಿ ಒಂದು ಸಿನಿಮಾ ಮಾಡಿದಾಗ ಅದನ್ನು ತೆರೆ ಮೇಲೆ ತರಬೇಕು ಅಂತಂದರೆ ಥಿಯೇಟ್ರಿಗೆ ಒಬ್ಬ ನಿರ್ಮಾಪಕನಾಗಿ ನಮಗೆ ಶಕ್ತಿ ಇರಲ್ಲ. ಹಾಗಾಗಿ ಆ ಸಿನಿಮಾ ನಾನೆಲ್ಲೂ ಇದುವರೆಗೂ ನಾನು ಪ್ರಸಾರ ಮಾಡೋಕ್ಕೂ ಕೊಟ್ಟಿಲ್ಲ, ಬಿತ್ತರನೂ ಆಗಿಲ್ಲ. ಈಗ Chitraloka ಡಾಟ್ ಕಾಮ್ ಮೂಲಕ ವೀರೇಶ್ ಅವರು ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗೆ ನಿಮ್ಗೆ ತಲುಪಬಹುದು ಬಹುಶಃ ಆ ಸಿನಿಮಾ. ಯಾಕೆ ಸಿನಿಮಾ ಮಾಡಲಿಲ್ಲ ಎರಡು ಸಾವಿರದ ಹತ್ತರ ನಂತರ ಅನ್ನೋ ಒಂದು ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರುತ್ತೆ. ಯಾಕಂದರೆ ನನ್ನ ಸಿನಿಮಾಗಳು ತೊಂಬತ್ತರಲ್ಲಿ ನಾನು ನಿರ್ದೇಶನ ಶುರು ಮಾಡಿದ್ದು. ಅದಾದ ನಂತರ ಒಂದು ಐವತ್ತು ಸಿನಿಮಾಗಳನ್ನು ನಿರ್ದೇಶನ ಮಾಡಿದೆ. ಅದರಲ್ಲಿ ಏಳು ಬೀಳುಗಳ ಮಧ್ಯೆ ಸಕ್ಸಸ್ ರೇಟೇ ಜಾಸ್ತಿ ಇದೆ ನನ್ನ ಪ್ರಕಾರ. ಯಾಕಂದರೆ ನನ್ನ ಬಹುಶಃ ನನ್ನ ಹೆಸರಿನಿಂದ ಗುರುತು ಹಿಡಿದವರಾಗಲಿ ಅಥವಾ ಇತ್ತೀಚೆಗೆ ನನ್ನ ಸಂದರ್ಶನಗಳನ್ನು ನೋಡಿದಂಥವರಾಗಲಿ, ಸರ್ ನಿಮ್ದು ಆ ಸಿನಿಮಾ ನೋಡಿದ್ದೀನಿ ಸರ್, ಇದು ನೋಡಿದ್ದೀನಿ ಸರ್, ಭಾಳ ಚೆನ್ನಾಗಿದೆ ಸರ್ ಅಂತ. ಈಗ ನಿನ್ನೆ ಒಬ್ಬರು ಪ್ಲಂಬರ್ ಸಿಕ್ಕಿದ್ರು, ಅವರು ಸರ್ ನೀವು ರಾಮಮೂರ್ತಿ ಅವರಲ್ವಾ ಅಂದರು. ಹೌದು ಅಂದೆ. ಸರ್ ನಿಮ್ಮ ಸಿನಿಮಾಗಳು ನಾವು ಅವಾಗಿನ ಚಿಕ್ಕ ಹುಡುಗರು ಸರ್, ಹುಬ್ಳಿ ಧಾರವಾಡದಲ್ಲಿ ನಿಮ್ಮ ಸಿನಿಮಾಗಳನ್ನು ನೋಡಿ ಭಾಳಷ್ಟು ಎಂಜಾಯ್ ಮಾಡಿದ್ವಿ ಸರ್, ಹೆಸರುಗಳು ಸಮೇತ ಹೇಳಿದ್ರು. ಸೊ ಅದು ಆಗ ಅನಿಸುತ್ತೆ ನಮಗೆ, ನಾವು ಚಿತ್ರರಂಗದಲ್ಲಿ ಒಂದು ಏನಾದರೂ ಸಾಧನೆ ಮಾಡಿದ್ದೀವಿ ಅಂತಂದರೆ ಅಂಥವ್ರು ಗುರುತಿಸೋದ್ರಿಂದ ಅಂತ. ಸೊ ಹಾಗಾಗಿ ಆ ಗುರುತುಗಳ ಮಧ್ಯೆ ಇನ್ನೊಂದು ಹೆಜ್ಜೆ ಗುರುತುಗೋಸ್ಕರ ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಇವತ್ತು. ನಾನು ಆಗಲೇ ಹೇಳಿದೆ ನಿಮಗೆ, ಎರಡು ಸಾವಿರದ ಹತ್ತರ ನಂತರ ಒಂದೇ ಸಿನಿಮಾ ನಾನು ಮಾಡಿದ್ದು ಶುಭ್ರ ಅಂಥೇಳಿ. ಯಾಕೆ ಮಾಡಲಿಲ್ಲ ಅಂತಂದಾಗ, ಕ್ರೇಜಿ ಕುಟುಂಬ ನನಗೆ ಒಳ್ಳೆ ರಿವ್ಯೂಸ್ ಬಂತು, ಪೇಪರ್ ರಿವ್ಯೂಸ್ ಚೆನ್ನಾಗಿತ್ತು. ಥಿಯೇಟ್ರ್ನಲ್ಲಿ ಕೆಲವು ಸಿನಿಮಾಗಳು ಹೋಗೋದು ಸ್ವಲ್ಪ ಕಮ್ಮಿ, ಸೊ ಆ ಸಾಲಿಗೆ ಅದು ಸೇರಿ ಸೇರಿತ್ತು ಅಂತ ಇಟ್ಕೊಳ್ಳಿ.
ಅದಕ್ಕೆ ಮಧ್ಯ ಏನಾಯಿತು ಅಂತ ಹೇಳಿದ್ರೆ, ನಾನು ಬೇರೆ ಒಂದು ನಂದಿನಿ ಅಂತ ಹೇಳಿ ರಮೇಶ್ ಅರವಿಂದ್ ಅವ್ರದ್ದೇ ಪ್ರೊಡಕ್ಷನ್ನು, ಅದರಲ್ಲಿ ಕ್ರಿಯೇಟಿವ್ ಹೆಡ್ ಆಗಿದ್ದೆ. Serial Udaya T V serial ಬಂತದು, ಅದೊಂದು ಮೂರು ವರ್ಷ ಇದ್ದೆ. ಹಾಗಾಗಿ ಎಸ್ ನಾರಾಯಣ್ ಅವರು ಬಿಟ್ಟ ನಂತರ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪ್ರಾಂಶುಪಾಲನಾಗಿ ಮೂರು ವರ್ಷ ಕೆಲಸ ಮಾಡಿದೆ. ಅದಾದ ನಂತರ ಬಸವ ಟಿ ವಿನಲ್ಲಿ ಒಂದು ಕ್ರಿಯೇಟಿವ್ ಹೆಡ್ಡಾಗಿ ನನಗೊಂದು ಅವಕಾಶ ಸಿಕ್ತು. ಅಲ್ಲೊಂದು ಎರಡು ವರ್ಷ ಸರ್ವಿಸ್ ಮಾಡಿದೆ. ಹೀಗೆ ಮಧ್ಯ ಮಧ್ಯದಲ್ಲಿ ಈ ಥರ ಎಂಗೇಜ್ ಆಗಿದ್ದರಿಂದ ನಾನು ಸಿನಿಮಾಗಳ ಕಡೆ ಗಮನ ಕೊಡೋಕೆ ಆಗಲಿಲ್ಲ. ಸೊ ಈಗ ಮತ್ತೆ ನಾನು ಸಿನಿಮಾ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿಂದ ಒಂದು ಸ್ಕ್ರಿಪ್ಟ್ ತಯಾರು ಮಾಡಿದ್ದೀನಿ. ಅದು ಖಂಡಿತ ಮಾಡೇ ಮಾಡೋಣ ಅನ್ನೋ ಒಂದು ಹಂಬಲ ಇದೆ, ಆಶಯನೂ ಇದೆ, ಅದು ಈಡೇರುತ್ತೆ ಅಂತ ನಾನು ನಂಬಿದ್ದೀನಿ. ಸಿನಿಮಾ ಅನ್ನೋದು ಒಂದು ಕನಸಿನ ಲೋಕ, ಒಂದು ಬ್ರಹ್ಮಲೋಕ. ಸಿನಿಮಾಗೆ ಸೇರಬೇಕು ಅಂತ ತುಡಿತಾ ಇರೋ ಒಂದು ಮನಸ್ಸುಗಳು ಬಹಳ ಸಂಖ್ಯೆ ದೊಡ್ಡದು. ಆದರೆ ಸಿನಿಮಾ ನಮಗೆ ಸೇರಬೇಕು ಅನ್ನೋ ಹಂಬಲಾನೇ ಇಲ್ದಿರ ಸೇರಿದಂಥವ್ರು ನಾವು. ಯಾಕೆಂತಂದರೆ ನಮ್ಮ ಒಂದು ಪದವಿ ಆದ ನಂತರ ಏನು ಕೆಲಸ ಮಾಡಬೇಕು ಅನ್ನೋದೊಂದು ಜಿಜ್ಞಾಸೆ. ಆಗ ನಮ್ಮ ತಂದೆಯವರು ಕಲಾವಿದರಾಗಿದ್ದರಿಂದ ನನಗೆ ಸಿ ಜಯರಾಮ್ ಅವರ ಕಂಪನಿ na ninna bidalare ಚಿತ್ರದಲ್ಲಿ ನಾನು ಸಾರಾ ಗೋವಿಂದವ್ರ ಕೈ ಕೆಳಗಡೆ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅದಕ್ಕೆ ಕಾರಣ ಅಂತಂದರೆ ನಮ್ಮ ತಂದೆ ಅಂತ ಹೇಳಿದೆ ನಿಮಗೆ, ಗೋರಾ ಭೀಮರಾವ್ ಅಂತ ಕಲಾವಿದರು, ಅವ್ರಿಗೂ ಅಣ್ಣವರ ಕಂಪನಿಗೂ ಭಾಳ ಜಯರಾಮ್ ಅವ್ರ ಕಂಪನಿಗೂ ಎಲ್ಲ ತುಂಬ ಒಡನಾಟ ಇತ್ತು. ಎಲ್ಲ ಸಿನಿಮಾಗಳಲ್ಲಿ ನಮ್ಮ ತಂದೆ ಪಾಠ ಮಾಡ್ತಾಯಿದ್ರು. ಜಯರಾಮ್ ಅವ್ರ ಮಕ್ಕಳಿಗೆ ನಾನು ಪಾಠಗಳು ಹೇಳ್ಕೊಡ್ತಿದ್ದೆ, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು ಇದೆಲ್ಲ ಇತ್ತು. ಆ ಸಂಬಂಧದಲ್ಲಿ ನನಗೆ ಸಿಕ್ಕಂಥ ಅವಕಾಶ ಜಯರಾಮ್ ಅವ್ರು ಕೊಟ್ಟಿದ್ದು. ಪದವಿ ನಂತರ ಆ ಸಿನಿಮಾದಲ್ಲಿ ನಾನು ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಸಾರಾ ಗೋವಿಂದ್ ಅವರ ಒಂದು ಗೈಡೆನ್ಸಲ್ಲಿ ನಾನು ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸ ಶುರು ಮಾಡಿದ್ದು. ಆದರೆ ಆ ವೃತ್ತಿಯಲ್ಲಿ ಏನಂತಂದರೆ ಈ ಲೆಕ್ಕಾಚಾರ ಅಂತ ಬಂದಾಗ ನಮಗೆ ಸ್ವಲ್ಪ ಎಲ್ಲೋ ಒಂದು ಭಯ ಇರುತ್ತೆ. ಜೊತೆಗೆ ನಾನು ನಾಟಕ ಮತ್ತು ನಮ್ಮ ತಂದೆಯವ್ರ ಜೊತೆ ನಾಟಕಗಳನ್ನು ಮಾಡ್ತಾಯಿದ್ದೆ. ಕಾಲೇಜ್ ಡೇಸ್ನಲ್ಲಿ ಕಾಲೇಜಲ್ಲಿ ಓದುವಾಗ ಅಂತರ್ ಕಾಲೇಜು ನಾಟಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ತೊಗೊಂಡಿದ್ದೆ. ಈ ಒಂದು ಹಿನ್ನೆಲೆ ಇರೋದ್ರಿಂದ ಯಾಕೆ ಡೈರೆಕ್ಷನ್ ಸೈಡ್ ವರ್ಕ್ ಮಾಡಬಾರ್ದು ಅಂತ ಒಂದು ಕಡೆ ಮನಸ್ಸು ಓದೋಕ್ಕೆ ಶುರು ಆಯಿತು. ಅದಕ್ಕೆ ತಕ್ಕನಾಗೆ ನಮ್ಮ ಹುಲಿ ಚಂದ್ರಶೇಖರ್ ಅಂತೇಳಿ ನಮ್ಮ ತಂದೆ ಆತ್ಮೀಯ ಸ್ನೇಹಿತರು, ನಮ್ಮ ತಂದೆಯವರು ಅಮುಲ್ ಪಾಲೇಕರು, ಚಿತ್ರಾ ಭಟ್ಟು, ಚಿತ್ರಾ ಪಾಲೇಕರು, ದತ್ತಾ ಭಟ್ಟು, ಟಾಮ್ ಆಲ್ಟರ್ ಇಂಥವನ್ನೆಲ್ಲ ಹಾಕೊಂಡು ಒಂದು ಸಿನಿಮಾ ಮಾಡಿದರು, ಪ್ರಶಸ್ತಿ ಅಂತ ಹೇಳಿ. ಅದು ಹಿಂದಿ ಮತ್ತು ಕನ್ನಡ ಲ್ಯಾಂಗ್ವೇಜಲ್ಲಿ. ಆ ಸಿನಿಮಾಗೆ ಚಂದ್ರಶೇಖರ್ ಅವ್ರು ಡೈರೆಕ್ಟ್ರು. ಆವಾಗ ನಿಮ್ಮ ಮಗ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿ ಹೇಳಿದಾಗ ಈ ಥರ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಮ್ಮ ತಂದೆಯವ್ರು ಹೇಳಿದ್ದಾರೆ. ಡೈರೆಕ್ಷನ್ ಸೈಡ್ ಇಂಟ್ರೆಸ್ಟ್ ಇದ್ದರೆ ಬರೋಕ್ಕೆ ಹೇಳಿ ಕಲ್ತ್ಕೊಳ್ಳಿ ಅಂತಂದರು. ಹಾಗಾಗಿ ನಾನು ನನಗಿದ್ದಿದ್ದ ಆಸೆನ ಅದು ಅವಕಾಶ ಸಿಗೋಕ್ಕೆ ದಾರಿ ಆಯಿತು. ನಾನೇನೋ ಬಿಡಲಾರೆ ಆದ ನಂತರ ನಾನು ಆ ಸಿನಿಮಾಗೆ ಮುತ್ತು ಒಂದು ಮುತ್ತಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೋದೆ. ಬಟ್ na ninna bidalare ಮೊದಲ ಸಿನಿಮಾ ಇದೆಯಲ್ಲ, ಅದರ ಅನುಭವಗಳು ಭಾಳ ದೊಡ್ಡದು. ಯಾಕಂದರೆ ನಾವು ಮೊದಲನೇ ಬಾರಿಗೆ ನಾವು ತೆರೆ ಮೇಲೆ ನೋಡ್ತಾ ಇದ್ದಂಥ ಕಲಾವಿದರನ್ನ ಎದುರುಗಡೆ ನೋಡುವಂಥ ಒಂದು ಅವಕಾಶ.
ಲಕ್ಷ್ಮಿ ಅವರು ಅಷ್ಟೊತ್ತಿಗಾಗಲೇ ಜೂಲಿ ಲಕ್ಷ್ಮಿ ಅಂತ ಹೇಳಿದರೆ ಜೂಲಿ, ನಾನಿನ್ನ ಮರೆಯಲಾರೆ, ಎಲ್ಲ ಸಿನಿಮಾಗಳು ದೊಡ್ಡ ಹಿಟ್ ಸಿನಿಮಾಗಳು. ಅದರ ನಟಿ. ನಾವು ಸಿನಿಮಾ ನೋಡುವಾಗ ಇವ್ರನ್ನೆಲ್ಲ ನಾವು ನೋಡೋಕ್ಕಾಗತ್ತಾ ನಾವು ನೋಡೋಕ್ಕಾಗತ್ತಾ ಅಂತ ಅಂತ ನಮ್ಮ ಮನಸ್ಸುಗಳೆಲ್ಲ ಇರ್ತಿತ್ತು ಅವಾಗ ಅಭಿಮಾನಿಗಳಾಗಿ. ಆದರೆ ಅವ್ರನ್ನ ಮೊದಲನೇ ದಿವಸ ನೋಡಿದಾಗ ಅನಂತ್ ನಾಗ್ ಅವರು ವಂಶವೃಕ್ಷ ನೋಡಿದ್ವಿ, ಆಮೇಲೆ ಸಿದ್ಧಲಿಂಗ ಅವರು ಹೇಮಾವತಿ, ಇವೆಲ್ಲ ನೋಡಿದಾಗ ಎಂಥ ಅದ್ಭುತವಾದಂಥ ಕಲಾವಿದ ಇವರು ಅಂತ ಅನ್ಕೊತಾ ಇದ್ವಿ. ಅವರಿಬ್ಬರು ಒಂದು ಕಾಂಬಿನೇಷನ್ನು ಆ ಸಿನಿಮಾಗೆ ನಾನು ವರ್ಕ್ ಮಾಡೋಂಥ ಅವಕಾಶ ಸಿಕ್ಕಿದ್ದು ಒಂಥರ ಥ್ರಿಲ್ಲಿಂಗ್ ಇದು. ಆದರೆ ಮೊದಲು ಮೊದಲು ಅನಂತ್ ನಾಗ್ ಅವರು ಸ್ವಲ್ಪ ಹೇಗೆ ಅಂತಂದರೆ ಒಂದು ಮೂಡಿ ವ್ಯಕ್ತಿ ಜೊತೆಗೆ ಲಕ್ಷ್ಮಿ ಅವರಲ್ಲಿ ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಮುಜುಗರ ರೊಮ್ಯಾಂಟಿಕ್ ಸೀನ್ಸಲ್ಲಿ. ಯಾಕಂದರೆ ಅವ್ರು ಬಹುಶಃ ಅದುವರೆಗೂ ಮಾಡಿದಂಥ ಸಿನಿಮಾಗಳು ಆ ಹಂತದಲ್ಲಿ ರೊಮ್ಯಾನ್ಸ್ ಆಗಲಿ ಅಥವಾ ಇರಲಿಲ್ಲ ಅಂತ ಕಾಣುತ್ತೆ. ಇವರಿಗೆ ಮುಜುಗರ ಆದಾಗೆಲ್ಲ ಆಕೆ ಹುರಿದು ಹುರಿದುಂಬಿಸೋದು ನಾವು ನೋಡಿದ್ವಿ ಆ್ಯಕ್ಚುಲಾಗಿ. ಯಾಕೆ ಯಾಕೇನು ಯಾಕೆ ನೀವು ಇದು ಮಾಡ್ತಿದ್ರಿ, ನಾನೇ ಫ್ರೀಯಾಗಿ ಆ್ಯಕ್ಟ್ ಮಾಡ್ತಾಯಿದ್ದೀನಲ್ಲ ಅಂತ. ಹಾಗಾಗಿ ಟೇಮ್ ಮಾಡೋದು ಅಂತ ಅಂತೀವಲ್ಲ, ಆ ಥರ ಒಂಥರ ಟೇಮ್ ಮಾಡ್ತಾ ಹೋದರು, ಅವ್ರನ್ನ ಪಾಲಿಷ್ ಮಾಡ್ತಾ ಹೋದರು. ಹಾಗಾಗಿ ಅದು ಸಕ್ಸಸ್ಫುಲ್ ಪೇರ್ ಆಯಿತು. ಆಮೇಲೆ ಮುದುಡತ ಅವ್ರು ಯಾರಿತ್ತು, ಅದೆಲ್ಲ ಭಾಳ ದೊಡ್ಡ ಹಿಟ್ ಸಿನಿಮಾಗಳು ಅವರಿಬ್ಬರು ಕಾಂಬಿನೇಷನ್ ಬಂದಿದ್ದು. ಹೀಗೆ ನಾನಿನ್ನ ಬಿಡ್ಲಾರ ಎಕ್ಸ್ಪೀರಿಯನ್ಸ್ಗಳು ಹಲವು ಜನಕ್ಕೆ ಒಂಥರ, ನನಗಂತೂ ಒಂದು ಹೊಸ ಅನುಭವ ಅದು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಎರಡು ಇನ್ಸಿಡೆಂಟ್ ಇದೆ. ಒಂದು, ನನ್ನ ಮೊದಲು ಕೆಲಸ ಮಾಡಿದಂಥ ಸಿನಿಮಾ ಅನಂತ್ನಾಗ್ ಲಕ್ಷ್ಮಿ ಅವ್ರ ಜೊತೆಯಲ್ಲಿ, ಅದ್ರ ಜೊತೆಲಿ ಒಂದು ಅವಕಾಶ ಕೊಡ್ತೀನಿ ಅಂತಂದರು. ಆ್ಯಕ್ಟ್ ಮಾಡ್ತೀಯನೋ ಅಂತ ಕೇಳಿದ್ರು ಒಂದು ದಿವಸ ಜಯರಾಮ್ ಅವರು. ಮಾಡ್ತೀನಿ ಅಂದ್ಬಿಟ್ಟೆ. ನನಗೆ ಫಸ್ಟ್ ಪಿಕ್ಚರಲ್ಲಿ ಎಲ್ಲದಕ್ಕೆ ಬಂದಾಗ ಏನೋ ಥ್ರಿಲ್ ಆಗುತ್ತಲ್ಲ ಹಾಗೆ, ಹ್ಞೂ ಅಂತಂದೆ. ಸರಿ ಕರ್ಕೊಂಡು ಹೋದ್ರು ಕಾಸ್ಟ್ಯೂಮ್ ರೂಮ್ಗೆ. ಇವ್ರಿಗೊಂದು ಕಾಸ್ಟ್ಯೂಮ್ ಕೊಟ್ಬಿಡು ಅಂದರು. ಏನು ಕಾಸ್ಟ್ಯೂಮ್ ಅಂತ ನಂಗೆ ಗೊತ್ತಿಲ್ಲ. ಕಾಸ್ಟ್ಯೂಮ್ ಕೊಡು ಅಂತಂದರೆ ಅವ್ನು ಕಪ್ಪು ಗೌನ್ ಹಾಕ್ದ ನನಗೆ, ಪೂರ್ತಿ ಪೂರ್ತಿ ಮುಚ್ಚಿಬಿಟ್ಟ. ನನಗೆ ಇದು ಏನೇ ಇದೆ ಅಂತಂದರೆ, ಸರ್ ಅದರಲ್ಲಿ ಮುಸುರಿ ಕೃಷ್ಣಮೂರ್ತಿಯವರು ನಿಂಬೆಹಣ್ಣನ್ನು ಮಂತ್ರಿಸಿ ಸತ್ಯನಿಗೆ ಇದನ್ನು ನಿಂಬೆಹಣ್ಣು ಪಾನಕ ಮಾಡ್ಕೊಂಡು ಕುಡಿ ಅಂತ ಹೇಳ್ತಾರೆ. ಕುಡಿದ ಮೇಲೆ ಹೇಳ್ತಾರೆ ಇದು ಮಂತ್ರ ಇದು ಮಾಡಿದ್ದು ನಿಂಬೆಹಣ್ಣು ಅಂತ ಹೇಳ್ಬಿಡ್ತಾರೆ. ಸೊ ಆತ ಮಲ್ಕೊಂಡಾಗ ಆ ನಿಂಬೆಹಣ್ಣಿಂದು ಎಫೆಕ್ಟ್ ಅವ್ರಿಗೆ ನಾಲ್ಕು ಇವರು ಡ್ಯಾನ್ಸರ್ಸ್ ಬರ್ತಾರೆ, ಹಳೆಯ ಸಾಂಗ್ ಮಾಡಿದ್ವಿ ಅದು ಕಾಂಬಿನೇಷನ್ಸ್ ಅದು. ಆ ಸಾಂಗ್ ಆದಮೇಲೆ ಅವೆಲ್ಲ ನಾಲ್ಕು ಬೇತಾಳಗಳಾಗ್ತವೆ. ಅದ್ರ ಒಂದು betala ನಾನು. ಸೊ ಮೊದಲ ಸಿನಿಮಾ ಅನುಭವ ಹೇಗಿರುತ್ತೆ ಅಂದರೆ, ಒಂದು ಕಡೆ ಕೆಲಸದ ಅನುಭವ, ಇನ್ನೊಂದು ಕಡೆ ಆ್ಯಕ್ಟ್ ಮಾಡಿದ ಅನುಭವ. ಸೊ ಈ ಥರ ಮರೆಯಲಾರದಂಥ ಘಟನೆ ನಾನಿನ್ನು ಬಿಡಲಾರೆ. ಇದಲ್ಲದೆ ಇನ್ನೊಂದು ಇನ್ಸಿಡೆಂಟ್ ಹೇಳಿದ್ರಂದರೆ, ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅದರಲ್ಲಿ ನಾವು ಅದ್ಭುತವಾಗಿ ಹೇಳಿರೋಂಥ ಒಂದು ಸಿನಿಮಾ. ಸೆಕೆಂಡ್ ಸಿನಿಮಾ ಚಿತ್ರಮಂದಿರದ ಮುಂದೆ ಒಂದು ಮಂಟಪನೇ ಇಟ್ಟು ಒಂದು ದೇವಸ್ಥಾನನೇ ಕ್ರಿಯೇಟ್ ಮಾಡಿದ್ದಂಥ ಸಿನಿಮಾ ಅದು. ಇಪ್ಪತ್ತೈದು ವಾರ ಡಬಲ್ ಟ್ಯಾಕ್ಸಲ್ಲಿ ಸಕ್ಸಸ್ಫುಲ್ ಸಿನಿಮಾ. ಆದರೆ mantralaya ದಲ್ಲಿ ಶೂಟ್ ಮಾಡುವಾಗ ಒಂದು ಘಟನೆ ನಡೀತು. ಲಕ್ಷ್ಮಿಯವರು ರೂಮಲ್ಲಿ ಸಡನ್ನಾಗಿ ಯಾರೋ ಒಬ್ಬ ನುಗ್ಬಿಟ್ಟ ಅವನು. ಅವರು ಬಹುಶಃ ಲಾಕ್ ಮಾಡ್ಕೊಂಡಿರಲಿಲ್ಲ, ಒಂದು ತಪ್ಪದು. ಲಾಕ್ ಮಾಡಿ ಕಿರ್ಚ್ಕೊಂಬಿಟ್ಟು ಜೋರಾಗಿ, ಇಡೀ ಯೂನಿಟ್ ಹೋಗ್ತೀವಿ, ಹೋದರೆ ಅವ್ರು ಬಟ್ಟೆ ಚೇಂಜ್ ಮಾಡೋಕ್ಕೆ ಅಂತ ರೂಮ್ಗೆ ಹೋದಾಗ ನುಗ್ಬಿಟ್ಟಿಯಾನ ಅವನು. ಸೊ ದೊಡ್ಡ ಗಲಾಟೆ ಆಯ್ತು. ಪೊಲೀಸ್ ಅವ್ರನ್ನ ಕರೆಸಿ ಅವ್ನು ಹಿಡಿದು ಬಡ್ದು ಎಲ್ಲ ಇದು ಮಾಡಿ.
ಯಾರು ಅಲ್ಲಿಯವರೇ, ಲೋಕಲ್, ಯಾರು ಲೋಕಲೈಟು, ಲಕ್ಷ್ಮಿ mantralaya ದಲ್ಲಿ mantralaya ದಲ್ಲಿ ಆಗಿದ್ದು. ಅದಾದ ನಂತರ ಮಠದಲ್ಲಿ ನಾವು ದೇವಸ್ಥಾನದ ಮುಂದೆ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ಹಾಡಲ್ಲಿ ಒಂದು ಒಟ್ಟುವಾಗಿ ರಾಘವೇಂದ್ರ ಸ್ವಾಮಿ ಪ್ರಭುಗಳು ಬಂದು ಮಂತ್ರಾಕ್ಷತೆ ಕೊಡಬೇಕು ಲಕ್ಷ್ಮಿಯವರಿಗೆ. ಆ ಸಾಂಗ್ ಮಧ್ಯದಲ್ಲಿ ಬರುತ್ತೆ, ಅದು ಬಿಟ್ಟು ನಾವು ಮಠದಲ್ಲಿರೋ ಹುಡುಗರನ್ನ ಆಯ್ಕೆ ಮಾಡಿದ್ರೆ ಈ ಕಡೆ ಪೂಜೆ ಮಾಡೋರ ಕಡೆಯಿಂದ ವಿರೋಧ, ಪೂಜೆ ಮಾಡೋರ ಕಡೆಯಿಂದ ತೊಗೊಂಡ್ರೆ ಮಠದ ಕಡೆಯಿಂದ ವಿರೋಧ. ಪರ್ಮಿಷನ್ ಅಂತೂ ತೊಗೊಂಡ್ಬಿಟ್ಟಿದ್ದೀವಿ, ಶೂಟಿಂಗ್ ಎಲ್ಲ ಅರೇಂಜ್ ಆಗಿದೆ. ಆ ಶಾರ್ಟ್ಗೆ ಒಬ್ಬ ಮಗು ಮಗು ಬೇಕು ನಮಗೆ, ಒಂದು ಐದಾರು ವರ್ಷ ಅಥವಾ ಏಳೆಂಟು ವರ್ಷದ ಒಳಗಡೆ ಇರೋಂಥ ಒಬ್ಬ ಮಗು ಬೇಕು, ಅದು ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾಣಬೇಕು ಅಂತ. ನಾವು ಅದಕ್ಕೆ ಮಠದಲ್ಲಿರೋನ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ ಎಲ್ಲ ಆ ಜುಟ್ಟು ಜನಿವಾರಗಳು ಸಮೇತ ಇರುವಂಥ ಮಕ್ಕಳು ಚೆನ್ನಾಗಿರ್ತಾರೆ ಅಂತ. ಆದರೆ ಆಗಲಿಲ್ಲ ಅವತ್ತು. ಸೊ ಆ ಆ ಗಲಾಟೆನಲ್ಲಿ ಕರೆಂಟ್ ಆಫ್ ಮಾಡಿಬಿಟ್ರು ಆ್ಯಕ್ಚುಲಾಗಿ. ಬಟ್ ಆವಾಗ ನಾವು ಇಬ್ಬರ ಕಡೆಯೂ ತೊಗೊಳ್ಳಲ್ಲ, ಯಾಕಂದರೆ ಇವ್ರ ಕಡೆಯಿಂದ ತೊಗೊಂಡು ಇವ್ರ ವಿರೋಧ, ಇವ್ರ ಕಡೆಯಿಂದ ತೊಗೊಂಡು ಇವ್ರ ವಿರೋಧ ಅಂಥೇಳಿ ಕೊನೆಗೆ ನಾನು ನನ್ನ ಮನಸ್ಸಿಗೆ ಬಂದಿದ್ದೇನಂತಂದರೆ ಜಯರಾಮ್ ಅವ್ರ ಮಗ ಪ್ರಕಾಶು. ಪ್ರಕಾಶ್ ಈಗ ಯಾರು ಅಂತ ನಿಮ್ಗೆ ಗೊತ್ತಿರ್ಬೋದು, ಮಿಲನ ಡೈರೆಕ್ಟ್ ಮಾಡೋದಂಥ ಮಿಲನ ಪ್ರಕಾಶ್. ನಾನು ಇದ್ಕೊಂಡು ಮಮ್ಮ ಪ್ರಕಾಶ್ನೇ ಹಾಕ್ಬಿಡೋಣ ಬಿಡಿ, ಒಂದು ಶಲ್ಯ ಹೊತ್ಸಿ ಪಂಚೆ ಹೊಡಿಸ್ಬಿಡ್ತೀನಿ ನಾನು ಅಂತಂದೆ. ಏ ಮಾಡ್ಬೋದಾ, ಎಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ಕೊಡೋ ಥರ, ಅದಕ್ಕೆ ಯಾಕೆ ಅಣ್ಣವ್ರು ಅವಾಗ ಅವರ mantralaya ಮಹಾತ್ಮೆಯಲ್ಲಿ ಮಾಡಲಿಲ್ವಾ, ಅದು ಇದು ಒದಗಿ ಬಂದಿದೆ, ಮಾಡಲಿ ಬಿಡಿ ಅಂತಂದೆ ನಾನು. ಪ್ರಕಾಶ್ನ ನಾವು ರೆಡಿ ಮಾಡಿ ಒಂದು ಶಲ್ಯನ ಹೊದಿಸಿ ಒಂದು ಪಂಚೆ ಹಾಕಿ ತಂದು ನಿಲ್ಲಿಸಿ ಒಂದು ಮಂತ್ರಾಕ್ಷತೆ ಕೊಡೋಂಥ ಕ್ಯಾರೆಕ್ಟರ್ ಮಾಡಿದ್ವಿ. ಅದೇ ಮಿಲನ ಪ್ರಕಾಶ್ ಇವತ್ತು ದೊಡ್ಡ ಡೈರೆಕ್ಟರ್ ಆಗಿದ್ದಾರೆ. ಸೊ ಆ ಸಿನಿಮಾಗಳಲ್ಲಿ ಅನುಭವ, ಫಸ್ಟ್ ಸಿನಿಮಾಗಳಲ್ಲಿ ಯಾವ್ಯಾವ ಥರ ಇರುತ್ತೆ ಅನ್ನೋದು. ಹಾಗೆ ಸಾಲಿಗ್ರಾಮದಲ್ಲಿ ಶೂಟಿಂಗ್ ಮಾಡುವಾಗ ಒಂದು ದೊಡ್ಡ ಇದು ಅನುಭವ ಏನಂದರೆ, ಆ ಮೆರವಣಿಗೆ ಬರ್ತಾ ಇರುತ್ತೆ, ಮದುವೆ ಮೆರವಣಿಗೆ. ಆಗ ಒಂದು ಎಮ್ಮೆ ತಂದು ಕಟ್ಟಿದ್ವಿ. ಆ ಎಮ್ಮೆ ಕಟ್ಟಿದ್ರೆ ಅದು ಬೆದರಿ ಓಡಬೇಕು, ಯಾಕೆಂದರೆ ಅದರಲ್ಲಿರೋವಂಥ ಒಂದು ವಿಜಯ ಕ್ಯಾರೆಕ್ಟರ್ ಏನಾಗುತ್ತೆ, ಅದ್ರ ಮೇಲೆ ಒಂದು ಭೂತದ ಒಂದು ಆಹ್ವಾನ ಆಗಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ಈ ಎಮ್ಮೆ ಕಟ್ಟಿದ್ರೆ ಏನು ಮಾಡೋದು, ಅಲ್ಲಿ ಯಾರೋ ಲೋಕಲೈಟ್ ಅಂದರು, ಒಂದು ಕೊಡೆ ತೋರಿಸ್ಬಿಡಿ ಸರ್ ಓಡುತ್ತೆ ಅಂತಂದರು, ಹೆದರ್ಕೊಳ್ಳತ್ತೆ ಅಂತಂದರು. ಸರಿ, ಒಂದು ಕಪ್ಪು ಛತ್ರಿ ತೋರಿಸಿದ ತಕ್ಷಣ ಗುಡ್ಡ ಸಮೇತ ಓಡೋಗೋಯ್ತು ಎಮ್ಮೆ, ಅದು ಎಲ್ಲೋಯ್ತು ಅಂತಲೇ ಸಿಕ್ಕಲಿಲ್ಲ. ಈ ಥರ ಸಿನಿಮಾ ಮಾಡುವಾಗ ಹಲವು ಅನುಭವಗಳು ಆಗ್ತವೆ. ಬಟ್ ಅನಂತ್ನಾಗ್ ಅವ್ರು ಶೂಟ್ ಮಾಡುವಾಗ ಸೆಟ್ಟಲ್ಲಿ ಆ ಒಂದು ಬೆಡ್ರೂಮ್ ಸೀನ್ ಇದೆ, ಸಡನ್ ಬಾಲ್ ತಕ್ಷಣ ಬಾರೇ ಬಾ ಅಂತ ಕೂ ಅಂಥದ್ದು. ಅದು ಥಿಯೇಟ್ರಲ್ಲಿ ನೋಡಿದವ್ರಿಗೆ ಇಮ್ಮಿಡಿಯೇಟ್ ಎಂಥ ಭಯ ಬೇಕಾದರೂ ಬರುತ್ತದು. ಅದು ಅಂಥ ಸೀನ್ಗಳು ಆ ಸಿನಿಮಾಲಿತ್ತು. ಆಮೇಲೆ ಮಿನಿಯೇಚರ್ಗಳು, ಸಿಕ್ಕಾಪಟ್ಟೆ ಮಿನಿಯೇಚರ್ ವರ್ಕ್ ಮಾಡಿದ್ದು. ಆರ್ಟ್ ಆರ್ಟ್ ಡೈರೆಕ್ಟರ್ ನಾಗರಾಜ ರಾವ್ ಅಂತ ಹೇಳಿ ಭಾಳ ಅದ್ಭುತವಾದಂಥ ಆರ್ಟ್ ಡೈರೆಕ್ಟರ್ ಅವರು. ಮಂಚ ಮೇಲೆ ಹೋಗೋದು, ಇಡೀ ಮನೆ ತಿರುಗೋದು, ಆಮೇಲೆ ಸ್ಮಶಾನ ಮಿನಿಯೇಚರು ಅದ್ಭುತವಾಗಿ ಮೂಡಿ ಬಂತಂದು. ಅಂದರೆ ಮೊದಲ ಚಿತ್ರದಲ್ಲೇ ನಾವು ಒಂದು ಯೂನಿವರ್ಸಿಟಿಗೆ ಹೋಗಿ ಕಲ್ತಷ್ಟು ಅನುಭವಗಳು ಆ ಸಿನಿಮಾದಲ್ಲಿ ಸಿಕ್ತು. ಹಾಗಾಗಿ ನಮ್ಮ ಕೆರಿಯರಿಂದ ಶುರುವಾಗಿದ್ದು ಆ ಸಿನಿಮಾ. ನಂತರ ನಾನು ಆಗಲೇ ಹೇಳಿದಾಗೆ ನಿಮಗೆ ಮುತ್ತು ಒಂದು ಮುತ್ತು ಸಿನಿಮಾದಲ್ಲಿ ಕ್ಲ್ಯಾಪ್ ಬಾಯಾಗಿ ಹೋದೆ. ಆ ಕ್ಲ್ಯಾಪ್ ಬಾಯಲ್ಲಿ ಹೋದಾಗ ತಿರ್ಗಿ ಅನಂತ್ನಾಗ್ ಅವರೇ ಅಲ್ಲೂ ಹೀರೋ. ಸೊ ಮೊದಲ ಚಿತ್ರದಲ್ಲಿ ನಮ್ಮ ಏನು ಒಂದು ಸಂಬಂಧ ಇತ್ತು ಅದು ಎರಡನೇ ಸಿನಿಮಾ ಕ್ಯಾರಿ ಆಯಿತು. ಭಾಳ ನನಗೆ ಸುಲಲಿತವಾಗಿ ಸುಂದರಕೃಷ್ಣ ಅರಸ್ ಅವರು, ಆಮೇಲೆ ಅದ್ಭುತವಾದಂಥ ಡೈರೆಕ್ಟ್ರು ಆರ್ ಎನ್ ಜಯಗೋಪಾಲ್ ಅವರು, ಭಾಳ ಶಾಂತವಾಗಿ ಕೆಲಸ ಮಾಡೋವಂಥವ್ರು.
ಅದು ನನ್ನ ಎರಡನೇ ಚಿತ್ರ ಕ್ಲ್ಯಾಪ್ ಬಾಯ್ ಆಗಿ ನಾನು ಕೆಲಸ ಮಾಡಿದಂಥ ಅನುಭವ ಕೊಡ್ತು ನನಗೆ ಅದರಲ್ಲಿ.